Wow, super.
ಇಷ್ಟರಲ್ಲೇ ಗೊತ್ತಾಗುತ್ತೆ ನಾವು ಅಂಗಡಿ ಎಷ್ಟು ಕ್ಲೀನ್ ಮಾಡಿದೀವಿ ಅಂತ.
ಏನಿದು ನೋಡಿ.
ಧೂಳು ಇರೋದಕ್ಕೆ ತಾನೇ ಬಂದಿರೋದು, ಬಾ ನೀನು ಕ್ಲೀನ್ ಮಾಡ್ತೀನಿ ಅಂತ. ಇಲ್ದಿದ್ರಲ್ಲಿ ಬರ್ರಿ. ಓ ನಿಧಾನ ಕಣೆ.
ನೋಡಿ, ನಾನು ಮಾಡಿದ್ದಾಯ್ತು ಅಂತ ನೆಕ್ಸ್ಟ್ ಇವ್ರು ಮಾಡ್ತಾ ಇದ್ದಾರೆ. ಇನ್ನು ಮೇಲೆ ಮೇಲೆ. ಓ, ಇಲ್ಲಿ ಯಾವ್ದು ತಾನೇ ಚೆನ್ನಾಗಿದೆ. ಈಗ ಒರೆಸ್ಬೇಕು. ಬನ್ನಿ, ನಿಮಗೆ ಒರ್ಸೋದು ತೋರಿಸ್ದೆ. ಇದ್ರಲ್ಲಿ ಒರ್ಸೋಕ್ಕಾಗುತ್ತಾ?
ತೂಕ ಜಾಸ್ತಿ ಆಯ್ತಾ? ಇರು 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 ಇರು. ಹಾಂ, ಮಾಡು, ಏನೋ ಟ್ರೈ ಮಾಡ್ತಾ ಇದೀಯ, ಮಾಡು.
ಏನಿದು?
ಮೋಟ್ರು.
ಸಂಪಿಗೆ ನೀರಿಕ್ಕಿ ಮ್ಯಾಕ್ ಹೊಡಿತಾರಲ್ಲ ಅದು.
ಅಪ್ಪ ತಿನ್ನಕ್ಕೆ ಏನಾರ ತರ್ಸಕ ಇಲ್ಲಿಗೆ.
ನೋಡು, ಅವನಿಗಾಗಲೇ ತಿನ್ನಕ್ ಬೇಕಂತ.
ಸರಿ, ಕೊಟ್ಟೆ.
ಕಡಲೆಕಾಯ ಕೊಡು ಅಂತ ಏನಲ್ಲ.
ಒಟ್ನಾಗ ಒಂದು ಫಿಕ್ಸು, ಏನ್ ಕೊಟ್ಟರು ತಿನ್ನಕ್ ರೆಡಿ ಅವನಿಗೆ.
ಕೊಟ್ಟೆ ಕೊಟ್ಟೆ.
ಅಪ್ಪ ಫ್ಯಾನ್ ಹೊಡೆದೋಗ್ತವ್ನೆ.
ಗಲೀಜಾಗಿದೆ, ಓಪನ್ ಮಾಡಬೇಕು. ನೀನೇ ಕೊಟ್ಟು ಓಪನ್ ಮಾಡ್ಕೊಡು.
ಹೊಡೆದೋಗ್ಬಿಟ್ರೆ ಯಾರು ಕಾಣಲ್ಲ.
ತಗೊಳ್ಳಿ ಅವ್ರಿಗೆ.
ಅಷ್ಟೇ ಬಾಯ್.
ಓಯ್ ಬರ. ಏನ್ ತಿಂತೀಯೋ? ಆಪಲ್ ತಿಂತೀಯೋ, ಡ್ರೈ ಫ್ರೂಟ್ ತಿಂತೀಯೋ? ಕಡ್ಡಿ ತರದಲ್ವ ಅದು?
ಇದೆ ಇಲ್ಲಿ.
ಆಪಲ್.
ಅಂತ.
ಆಪಲ್ ತಿಂತೀನಿ ಆಮೇಲೆ.
ಏಯ್.
ಆಪಲ್.
ತಿನ್ನು ಇದನ್ನ.
ಡ್ರ್ಯಾಗನ್ ಫ್ರೂಟ್ ಫಸ್ಟ್ ತಿನ್ನು, ನೆಕ್ಸ್ಟ್ ಆಪಲ್ ಪಾಪುಗೆ.
ಡ್ರ್ಯಾಗನ್ ಫ್ರೂಟ್ ತಿನ್ನು. ಅವನಿಗೆ ಚಿಲ್ಟರಿ ಕೊಡಿ.
ಶುಚಿ. ಧೂಳ್ ಬಟ್ಟೆದು ಹೋಗೋದಿಲ್ಲ, ಪೊರ್ಕೆ ಬೇಕು.
ಪೊರ್ಕೆ ಐತೆ ಕಡೆ ನೋಡಿ, ತತ್ತವನೆ.
ಏನ್ ಮಮ್ಮ?
ತುಂಬಾನೇ ದೊಡ್ಡದು ಕುಡಿಚಿನಿ.
ಇದ್ರಲ್ಲಿ ಇದ್ದಿದ್ದು.
ಇಷ್ಟರಲ್ಲೇ ಗೊತ್ತಾಗುತ್ತೆ ನಾವು ಅಂಗಡಿ ಎಷ್ಟು ಕ್ಲೀನ್ ಮಾಡಿದೀವಿ ಅಂತ.
ಅಪ್ಪ, ಇದೇ ಇದ್ದಿದ್ದು.
ಹಾ, ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ. ನೀವು ಕ್ಲೀನ್ ಮಾಡಿದ್ದೀರಾ?
ಯಾವ್ದು ಇಲ್ಲ, ಅದೊಂದೇ. ಬೇಕಾದ್ರೆ ಇನ್ನೊಂದೇ ತಾಂಬಲ್ಲ, ತಾಂಬರ್ತೀನಿ.
ಕಷ್ಟಪಟ್ಟು ಕ್ಲೀನ್ ಮಾಡ್ತಾರಂತ ಬರ ಹಿಂಗ್ ಮಾಡ್ತಾ.
ಕಷ್ಟ. ನಾಳೆ ಫುಲ್ ಶೀತ, ಧೂಳೆಲ್ಲ ಹೋಗಿ.
ಡಸ್ಟ್ ಅಲರ್ಜಿ ಆಗ್ಬಿಡುತ್ತಾ ನಿಮಗೆ?
ನನಗಿಂತ ನಮ್ಮ ಅಪ್ಪಂಗೆ ಜಾಸ್ತಿ.
ಕಾಫಿ ಮೇಲ್ಗಡೆ ಫುಲ್ ಆಗಿದೆ.
ಕಾಫಿ ಕುಡಿಬೇಕಾ?
ಫೋಟೋ ಹತ್ರನೂ ನೋಡಿ ಎಷ್ಟು ಗಲೀಜಿದೆ, ದೇವ್ರ ಫೋಟೋ ಹತ್ರನೂ. ಕ್ಲೀನಿಂಗ್ ಎಲ್ಲ ಆಗಿದೆ ಇಲ್ಲಿ, ಜಸ್ಟ್ ಈಗ ಇಷ್ಟು ಮುಗ್ದಿದೆ. ಈಗ ಕಸ ಗುಡಿಸಿ ಒರೆಸ್ಕೊಂಬರ್ಬೇಕು. ನೋಡಿ ಎಷ್ಟು ಧೂಳಿದೆ. ಕರೆಂಟ್ ವೈರ್ ಇದೆ, ತೆಗ್ದು ಕ್ಲೀನ್ ಮಾಡಬೇಕು. ಕಸ ಗುಡ್ಸಿದ ಹೆಂಗೋ ಆಯಿತು, ಕ್ಲೀನ್ ಮಾಡಿದಾಯ್ತು. ಈಗ ಒರೆಸ್ಬೇಕು. ಇನ್ನೂ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ, ಒರೆಸ್ಕೊಂಬರೋಣ.
ಎಲ್ಲ ಕೆಲಸಗಳಾದ್ಮೇಲೆ ಲಾಸ್ಟಿಗೆ ಅಭಿಪ್ರಾಯ ಕೇಳ್ತಾರಲ್ಲ, ಈ ಕಡೆ ತಿರುಗು, ಏನು ಅನ್ನಿಸ್ತಾ ಇದೆ ಕರೆಕ್ಟಾಗಿ ಹೇಳು.
ನಿಜನಾ? ಸಾಕಾಗೋಯ್ತು, ಯಾಕಾದ್ರೂ ಬಂದು ಅನ್ನಿಸ್ಬಿಡ್ತೀವಿ ಇವತ್ತು.
ಅಲ್ವಾ?